ಬಯಲು ಟಿವಿಗೆ ಸ್ವಾಗತ. ಇದು ದಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ್ ಪಟ್ಟಣದ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳು ಸಂಘ ಆಳಂದ್ ಮತ್ತು ಪುರಸಭೆ ಆಳಂದ್, ಕಾರ್ಯನಿರತ ಪತ್ರಕರ್ತರ ಸಂಘ ಆಳಂದ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶ್ರೀ ಎಸ್ ಎಂ ಅರುಟ್ಗಿ, ಹಿರಿಯ ಶ್ರೇಣಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಸೇವಾ ಸಮಿತಿ ಆಳಂದ್ ಮತ್ತು ಸಂಗಮೇಶ್ ಬನ್ಶೆಟ್ಟಿ, ಪುರಸಭೆ ಮುಖ್ಯ ಅಧಿಕಾರಿಗಳು ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಸಸಿಗೆ ನೀರಿಸುವ ಮುಖಾಂತರ ಕಾರ್ಯಕ್ರಮ ಚಾಲನೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಯಲ್ಲಪ್ಪ ಕಮಲಾಪುರ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಜೆಎಂಎಫ್ಸಿ ನ್ಯಾಯಾಲಯ ಹಾಗೂ ಸದಸ್ಯರು, ಕಾರ್ಯದರ್ಶಿಗಳು ಮಾತನಾಡಿದರು. ನಾವು ಸಾರ್ವಜನಿಕರಲ್ಲಿ ಮನಸ್ಥಿತಿ ಬಂದಿದೆ, ಸರ್ಕಾರವೇ ಬಂದು ಮಾಡಬೇಕು, ಪೌರ ಕಾರ್ಮಿಕರೇ ಮಾಡಬೇಕು, ಹಾಗಲ್ಲ, ನಾವು ಕೂಡ ಸಾರ್ವಜನಿಕರ ಕೈ ಜೋಡಿಸಬೇಕು ಎಂದು ಕೇಳು ಮಾತು ಹೇಳಿದರು. ಇದೇ ವೇಳೆಯಲ್ಲಿ ವಕೀಲ ಸಂಘ ಮತ್ತು ಪುರಸಭೆ ವತಿಯಿಂದ ಅತ್ಯುತ್ತಮ ಕೆಲಸ ಮಾಡುವ ಪೌರ ಕಾರ್ಮಿಕರ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಕಮಲಾಕರ್ ವಿ ರಾಠೋಡ್, ಅಧ್ಯಕ್ಷರು, ನ್ಯಾಯವಾದಿಗಳು ಸಂಘ ಆಳಂದ್, ಕುಮಾರಿ ಸುಮನ್ ಚಿತ್ರಗಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು, ಜೆಎಂಎಫ್ಸಿ ನ್ಯಾಯಾಲಯ ಆಳಂದ್, ಇಸ್ಲಾಂ ಇಸ್ಮಾಯಿಲ್ ಪಟೇಲ್, ಸಹಾಯಕ ಸರ್ಕಾರಿ ಆಯೋಜಕರು, ಪ್ರಧಾನ ಸಿವಿಲ್ ನ್ಯಾಯಾಲಯ ಆಳಂದ್, ಶ್ರೀಮತಿ ಜ್ಯೋತಿ ಬಂದಿ, ಸಹಾಯಕ ಸರ್ಕಾರಿ ಅಭಿಯೋಜಕರು, ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಆಳಂದ್, ದೇವಾನಂದ್ ಹೊದ್ಲೂರ್, ಜೆಬಿ ಬೆಳಗಿ, ನ್ಯಾಯವಾದಿಗಳು ಆಳಂದ್ ಮತ್ತು ವಕೀಲರು ಮತ್ತು ಕಕ್ಷಿದಾರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಬೇರೆದವ್ರು ನೋಡೋಂಗಿಲ್ಲ. ಅದೇ ನಮ್ಮ ನೋಡೋಣ, ಅಲ್ಲೇ ಅವ್ರ ಮನೆ ತಾಲಿದೆ, ಇನ್ನು ನಮ್ಮ ಮನೆಗೆ ಬರುತ್ತಾ ನೋಡೋಣ, ಆ ಅಂತ ಭಾವನೆ ಬಂದ್ಬಿಟ್ಟಿದೆ. ಸೊ ಅದಕ್ಕೆ ಆ, ನನ್ನೆಲ್ಲ ಬಂಧುಗಳೇ ಮತ್ತು ಮಾತೆಯರೇ, ತಾವು ಡೈಲಿ ಹೋಗ್ತಾ ಇರ್ತೀರಿ. ತಾವು ಒಂದು ದಿವಸ ನಮ್ಮ ಮನೆ ಮುಂದೆ ಬರಲಿಲ್ಲ ಅಂದರೆ ನಮ್ಮ ಮನೆ ಕಸ, ನಮ್ಮ ಮನೆ ಮುಂದೆ ಕಸ ಹೋಗಲ್ಲ. ಸೊ ಆ ಕಾರಣ ನಾವಿಲ್ಲಿ ನಿಮ್ಮ ಕರೆ ಸನ್ಮಾನ ಮಾಡಿ ಉದ್ದೇ ಉದ್ದೇಶ ಇಷ್ಟೇ, ತಾವು ಚೆನ್ನಾಗಿರಿ, ಚೆನ್ನಾಗಿ ಕೆಲಸ ಮಾಡಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.